Koppal ಜಿಲ್ಲೆ ಕುಕನೂರು ತಾಲೂಕಿನ ರಾಜೂರು ಗ್ರಾಮದ ಶ್ರೀ ಕಲ್ಲಿನಾಥೇಶ್ವರ ಸಂಜೀವಿನಿ ಮಹಿಳಾ ಒಕ್ಕೂಟದ ವತಿಯಿಂದ ರಾಜೂರ ಹಾಗೂ ಆಡೂರ ಪ್ರೌಢಶಾಲೆಗಳಲ್ಲಿ ಲಿಂಗತ್ವ ಹಾಗೂ ಲಿಂಗ ತಾರತಮ್ಯ ಮತ್ತು ಬಾಲ್ಯ ವಿವಾಹಗಳ ಬಗ್ಗೆ ಶಾಲಾ ಮಕ್ಕಳು ನಾಟಕದ ರೂಪದಲ್ಲಿ ಹಾಗೂ ಹಾಡಿನ ಮುಖಾಂತರ ಜನರಿಗೆ ಮನವರಿಕೆ ಮಾಡಿಕೊಟ್ರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಲಾ ಮುಖ್ಯ ಪ್ರಭಾರಿ ಶಿಕ್ಷಕರಾದ ಶಿವಪ್ಪ ದಳವಾಯಿ ಮಾತನಾಡ್ತಾ ಮಹಿಳೆಯ ಮೇಲೆ ನಡೆಯುವ ದೌರ್ಜನ್ಯಗಳ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿಕೊಟ್ರು. ಈ ಸಂದರ್ಭದಲ್ಲಿ ಶ್ರೀ ಕಲ್ಲಿನಾಥೇಶ್ವರ ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷೆ ಸೈದಾಬಿ ಮುತ್ತುಸಾಬ್ ಕಲ್ಲೂರ್, ಕಾರ್ಯದರ್ಶಿ ಅನ್ನಪೂರ್ಣ ಮುತ್ತಾಳ ಹಾಗೂ ಎಂಬಿಕೆ ಎಲ್ಸಿಆರ್ಪಿ ಮತ್ತು ಮಹಿಳಾ ಸಂಜೀವಿನಿ ಒಕ್ಕೂಟದ ಸಂಘದ ಸದಸ್ಯರುಗಳು, ಮಹಿಳಾ ಸಹಾಯ ಸಂಘದ ಸದಸ್ಯರುಗಳು ಹಾಗೂ ಶಾಲಾ ಶಿಕ್ಷಕ ಸಿಬ್ಬಂದಿ ವರ್ಗದವರು, ಆಶಾ ಕಾರ್ಯಕರ್ತೆಯರು, ಮುದ್ದು ಮಕ್ಕಳು ಹಾಜರಿದ್ದರು. Chennaiah Hiremath, N K S T V four, Kukanur.
ಶಿವನೇ ಹೋಗಬಾರದಂತೆ, ಶಿವನೇ ಹೋಗಬಾರದಂತೆ, ಶಿವನೇ ಹೋಗಬಾರದಂತೆ. ಅವಳು ಹೆಂಗಸು ತಲೆ ಮೇಲೆತ್ತಿ ಹೋಗಬಾರದಂತೆ, ಶಿವನೇ ಹೋಗಬಾರದಂತೆ, ಶಿವನೇ ಹೋಗಬಾರದಂತೆ, ಶಿವನೇ ಹೋಗಬಾರದಂತೆ. ಆಕೆಗೊಂದು ತರ ಅವನಿಗೊಂದು ತರ ಯಾಕೆ ಮಾಡಿದರು ಕಾಣೆ, ಯಾಕೆ ಮಾಡಿದರು ಕಾಣೆ, ಇದನ್ನು ಯಾರು ಮಾಡಿದರು ಕಾಣೆ, ಯಾಕೆ ಮಾಡಿದರು ಕಾಣೆ, ಇದನ್ನು ಯಾರು ಮಾಡಿದರು ಕಾಣೆ. ಅವನು ಗಂಡಸು ನೋವು ಆದರೆ ಅಳಬಾರದಂತೆ, ಶಿವನೇ ಅಳ.